ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಮಹೇಶ್ ಟೈಲರ್ ಹೊಸ ಹೆಮ್ಮಿಗೆ. ಯಾರೆಲ್ಲ ನಮ್ಮ ವಿಡಿಯೋನ ನೋಡುತ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳುತ್ತಾ ಈ ವಿಡಿಯೋನ ಪ್ರಾರಂಭ ಮಾಡೋಣ ಬನ್ನಿ ಸ್ನೇಹಿತರೆ.
ಈ ಕಾಡಿಗೇಕೆ ನೀ ಬಂದೆ ಸ್ವಾಮಿ, ಈ ದಾರಿಯಲ್ಲಿ ಹೇಗೆ ನಡೆದೆ ಸ್ವಾಮಿ.
ಏನೂ ಇಲ್ಲ, ಕೆಳಗೆ ಕುಡಿ, ತಾಂಬೂಲ ಕೆಳಗೆ ತಳ್ಳಿ.
ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಮುಂದಿನ ಇರುಮುಡಿ ನಂಜಸ್ವಾಮಿ. ಸ್ವಾಮಿಯೇ ಓಂ ಸ್ವಾಮಿಯೇ ಸ್ವಾಮಿಯೇ
ಕೆಳಗೆ ನಿಧಾನಕ್ಕೆ ನಿಧಾನಕ್ಕೆ ನಿಧಾನ ನಿಧಾನವಾಗಿ ನಿಧಾನವಾಗಿ, ಸ್ವಲ್ಪ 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 ಹಾಕಿ,
ಸ್ವಾಮಿಯೇ ಶರಣಮಯ್ಯಪ್ಪ. ನಂತರದ ಇರುಮುಡಿ ಸಂತೋಷ್ ತಲಕಾಡು ಸ್ವಾಮಿ ಅವರಿಗೆ ಅವರ ಕುಟುಂಬಸ್ಥರು ಸನ್ನಿಧಾನಕ್ಕೆ ಬಂದು ಇರುಮುಡಿಗೆ ಅಕ್ಕಿ ಹಾಕಬೇಕೆಂದು ವಿನಂತಿ.
ಸಣ್ಣದಾಗಿ ಸಣ್ಣದಾಗಿ, ಅದು ಗಾಳಿ ಏಣಿ ಈಚೆಗೆ ಹೋಗ್ಬೇಕು.
ಸ್ವಾಮಿಯೇ ಶರಣಮಯ್ಯಪ್ಪ.
ಅಯ್ಯಪ್ಪ ಶರಣು ಕೂಗಿ, ಹಂಗೆ ಹಾಡು ಹೇಳೋದ್ ಬೇಡ. ಅಯ್ಯಪ್ಪ ಶರಣು ಕೂಗಿ,
ಓಂ ಸ್ವಾಮಿಯೇ ಸ್ವಾಮಿಯೇ.
ಹಾ ಹಂಗ್ ಕೂಗಿ ಹಂಗ.
ತುಳಸಿ ಪ್ರಿಯನೇ ಅಯ್ಯಪ್ಪನೇ, ನಿನ್ನಯ ಪಾದಕ್ಕೆ ನಮೋ ನಮೋ. ಮಾಲೆಯ ಧರಿಸಿದ ಗುರುಸ್ವಾಮಿಯೇ, ನಿನ್ನಯ ಪಾದಕ್ಕೆ ನಮೋ ನಮೋ.
ಹೊಡೆದ್ಬಿಟ್ಟು ಕತ್ತೆ ಸಾಕಿ.
ಎರುಮಲೆ ಪ್ರಿಯನೇ ಅಯ್ಯಪ್ಪನೇ, ನಿನ್ನಯ ಪಾದಕ್ಕೆ ನಮೋ ನಮೋ. ಮಾಲೆಯ ಧರಿಸಿದ ಗುರುಸ್ವಾಮಿಯೇ, ನಿನ್ನಯ ಪಾದಕ್ಕೆ ನಮೋ ನಮೋ. ಭಕ್ತರ ಪ್ರಿಯನೇ ಅಯ್ಯಪ್ಪನೇ, ನಿನ್ನಯ ಪಾದಕ್ಕೆ ನಮೋ ನಮೋ. ಜನ್ಮ ನೀಡಿದ.
ನೀ ಈಗ ಹಾಲು ತಕೊಂಡು ಹೋಯ್ತಿದೆ, ಅವ್ರು ನೋಡ್ರೆ ಈಗ ಹೋಯ್ತವ್ರೆ, ಟೀ ಕಾಯ್ಸೋದು ಎಷ್ಟೊತ್ತಿಗೆ?
ಶರಣಮ್ಮಪ್ಪ, ಕಾಪಾಡಪ್ಪ, ರಕ್ಷಿಸಪ್ಪ. ಓಂ ಗುರುನಾಥ, ಗುರುವಿನ ಗುರುವೇ, ಗುರುವಾಯೂರಪ್ಪ, ಪಂದಳ ರಾಜ, ಪಾಪ ವಿನಾಶ, ಪರಿನಿವಾಸ, ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿ ಶರಣ, ಸ್ವಾಮಿ ಶರಣಂ, ಭಗವಾನ್ ಶರಣಂ, ಭಗವಾನ್ ಶರಣಂ, ಭಗವತಿ ಶರಣಂ, ಭಗವಾನ್ ಶರಣಂ, ಭಗವತಿ ಶರಣಂ, ಭಗವಾನ್ ಶರಣಂ, ಭಗವತಿ ಶರಣಂ, ಭಗವಾನ್ ಶರಣಂ, ಭಗವಾನ್ ಶರಣಂ, ಭಗವತಿ ಶರಣಂ. ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ.
ಶರಣಮ್ಮಪ್ಪ ಕಾಪಾಡಪ್ಪ ರಕ್ಷಿಸಪ್ಪ. ಓಂ ಗುರುನಾಥ ಗುರುವಿನ ಗುರುವೇ ಗುರುವಾಯೂರಪ್ಪ ಪಂದಳ ರಾಜ ಪಾಪ
ಕಡ್ಡಿ ಪೆಟ್ಟಿ ತಗೊಂಡು ಅಲ್ಲ.
ಕ್ಯಾಂಡ್ಲ್ ಕ್ಯಾಂಡ್ಲ್ ಇಸ್ಕೊ.
ವಿನಾಶ ಪರಿನಿವಾಸ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ಶರಣ ಸ್ವಾಮಿ ಶರಣ ಭಗವಾನ್ ಶರಣಂ ಭಗವಾನ್ ಶರಣಂ ಭಗವಾನ್ ಶರಣಂ ಭಗವಾನ್ ಶರಣಂ ಭಗವಾನ್ ಶರಣಂ ಭಗವತಿ ಶರಣಂ ಅಯ್ಯಪ್ಪ ಸ್ವಾಮಿ.
ಸ್ವಾಮಿ, ಇಲ್ಲದವ್ರಿಗೆ ಯಾರ್ಯಾರಿಗೂ ಒಂದು ಕೊಟ್ಬಿಟ್ಟು ನಾನು ಕೊಟ್ಟಿದ್ದೀನಿ. ಸೈಡ್ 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 ಬನ್ನಿ, ಸೈಡ್ ಬನ್ನಿ.
ಸೈಡ್ ಸೈಡಿಗೆ ಬನ್ನಿ.
ಡಲ್ ಆಗ್ಬಿಟ್ಟಾರಲ್ಲ ಅಂತ.
ಅದೇ ಸಪ್ಪಗವ್ರಿ ಯಾಕೋ
ಅದೇ.
ನಿದ್ದೆ ಆಗಿಲ್ಲ ನನಗದು ಸರಿ.
ನಿದ್ದೆನಾಗಿಲ್ಲ, ಹೊಟ್ಟೆಗೆ ಇದಾಗಿಲ್ಲ.
ಹೊಟ್ಟೆ ಊಟ ನೆತ್ತಿ.
ಆಗ್ಲಿಂದಂಗೆ. ಹ್ಮ್ ಅದೇನು ಅವಾಗ ಇದಾಗಿತ್ತು.
ಕಾಯಿ ಆರ್ ಕೈನು ಬಾವಜಿ ಕೈ ಕೊಟ್ಟು
ಹ್ಮ್
ಆರ್ ತಿನ್ಸುವೆ ಆರು ಹಿಡ್ಗ.
ಕೊಟ್ಟಿದ್ದಿಲ್ಲ, ಕೊಟ್ಟಿದ್ದಿಲ್ಲ. ಇಲ್ಲ, ಕೈಲಿ ಇಟ್ಕೊಳವ್ರಿ ಎಲ್ಲ. ಎಲ್ಲ ಇಟ್ಕೊಂಡಾರ.
ಅಲ್ಲಿ ಹೋಯ್ತಾ ಕೊಡಿಸ್ತಾರ ಬಿಡು, ಹೋಯ್ತಾ ಕೊಡಿಸ್ತಾರೆ.
ಹೂ ಬಂದಾಗಿದೆ.
ಬೆಂಡಾಗ ಬೆಂಡಾಗ ಹಂಗೆ.